ಹಾಯ್, ಹಲೋ, ನಮಸ್ಕಾರ. Welcome to KM channel Byrasandra. Friends, ಇವತ್ತೊಂದು ಮಿನಿ ವ್ಲಾಗ್ ಮಾಡ್ತಾಯಿದ್ದೀನಿ. ಏನಂತಂದರೆ, ಇವಾಗ ಹಲಸಿನಕಾಯಿನ ನಾವು ಊರಿಂದ ತೊಗೊಂಬಂದಿರ್ತೀವಿ. ಅದು ಕಾಯಿ ಇರುತ್ತೆ ನೋಡಿ, ಈ ಥರ ಇದು ಕಾಯಿ ಇದೆ, ನಮ್ಮ ಮನೇಲಿ ತೊಗೊಂಬಂದಿರೋದು. ಇದನ್ನು ಹೆಂಗಪ್ಪ ಬೇಗ ಹಣ್ಣು ಮಾಡೋದು ಅಂತಂದರೆ, ಈ ಥರ ನೋಡಿ, ಫುಲ್ಲು ಕಾಯಿ ಇರೋದನ್ನು ತೊಟ್ಟಿರುತ್ತಲ್ಲ ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ ಬಟ್ಲಲ್ಲಿ ಸುಣ್ಣನ ಕಲಸಿಟ್ಕೊಳ್ಳಿ. ನೋಡಿ, ನಾನು ಆಲ್ರೆಡಿ ಕಲಸಿ ಹಚ್ಚಿದ್ದೀನಿ, ನಿಮ್ಗೆ ತೋರ್ಸೋಕ್ಕೆ ಅಂತ ಇನ್ನೊಂದು ಸಲ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಈ ಥರ ಕಲಿಸ್ಬಿಟ್ಟು ಈ ಥರ ಹಚ್ಚಬೇಕು ಫ್ರೆಂಡ್ಸ್. ಈ ತೊಟ್ಟಿಗೆಲ್ಲನೂ ಈ ಥರ ಎಲ್ಲ ಹಚ್ಚಿ ಒಂದು 2-3 ದಿವಸ ಬಿಸಿಲಲ್ಲಿಟ್ಟರೆ ಬೇಗ ಹಣ್ಣಾಗುತ್ತೆ, ತಿನ್ನೋಕೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ಹೇಗಿದೆ ಟಿಪ್ಸ್ ಅಂತ ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಫ್ರೆಂಡ್ಸ್. ನೋಡಿ, ಇವಾಗ ಬಿಸಿಲಲ್ಲಿ ಇಡ್ತೀನಿ ಇದನ್ನು. ನೋಡಿ, ಈ ಥರ ಬಿಸಿಲಲ್ಲಿ ಒಂದು 2 ದಿವಸ ಹಣ್ಣು ಬಿಡೋಣ. Thank you for watching, friends.